ಇವತ್ತು ಗುರುವಾರ ಸರಳವಾಗಿ ರಾಯರ ಪೂಜೆಯನ್ನು ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಬರೋಣ. ಇಲ್ಲಿ ಆಡಂಬರದ ಪೂಜೆಗೆ ದೇವರು ಯಾವತ್ತೂ ಒಲಿಯೋದಿಲ್ಲ. ಇಲ್ಲಿ ಭಕ್ತಿ ಮತ್ತು ಶ್ರದ್ಧೆ ತುಂಬ ಮುಖ್ಯವಾಗಿರತ್ತೆ. ನಂಬಿಕೆಟ್ಟವರಿಲ್ಲವೋ ರಾಯರ ಅಂತ ಹೇಳ್ತಾರಲ್ವ, ಇಲ್ಲಿ ನಂಬಿಕೆ ತುಂಬ ಮುಖ್ಯವಾಗಿರತ್ತೆ. ಬನ್ನಿ, ಇವತ್ತು ಪೂಜೆನ ಸರಳವಾಗಿ ಯಾವ ರೀತಿ ಮಾಡೋದು ರಾಯರ ಆರಾಧನೆ ಅಂತ ನೋಡೋಣ. ಮೊದಲಿಗೆ ದೇವರ ಮನೆಯನ್ನೆಲ್ಲ ನೀಟಾಗಿ ಶುದ್ಧ ಮಾಡ್ಕೊಳ್ಳಿ. ನಂತರ ದೇವರ ಫೋಟೋನೆಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮವನ್ನು ಹಚ್ಕೊಳ್ಳಿ. ನಂತರ ಹೂಗಳಿಂದ ರಾಯರ ಫೋಟೋನ ಸಿಂಗಾರ ಮಾಡ್ಕೋಬೇಕು. ನಮ್ಮ ಹತ್ರ ಯಾವುದು ಲಭ್ಯ ಇರುತ್ತೋ ಅದೇ ಹೂವಿಂದ ರಾಯರಿಗೆ ಪೂಜೆನ ಮಾಡಬಹುದು. ಇವರ ಪೂಜೆಯಲ್ಲಿ ತುಳಸಿ ದಳ ಮುಖ್ಯವಾಗಿ ಇರಲೇಬೇಕು. ನಂತರ ಗಂಧವನ್ನು ಹಚ್ಕೊಂಡು ನಮ್ಮ ಮನೆಯಲ್ಲಿರ್ತಕ್ಕಂಥ ಹೂಗಳಿಂದ ಅಲಂಕಾರವನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ದೇವರ ಫೋಟೋನೆಲ್ಲ ಅಲಂಕಾರ ಮಾಡ್ಕೊಳ್ಳಿ. ನಂತರ ದೀಪಗಳಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ಹೂವಿಂದ ಸಿಂಗಾರ ಮಾಡ್ಕೊಳ್ಳಿ. ಇಲ್ಲಿ ಮುಖ್ಯವಾಗಿ ನಾವು ಮೊದಲಿಗೆ ಗಣಪತಿಯ ಆರಾಧನೆ ತುಂಬ ಮುಖ್ಯವಾಗಿರತ್ತೆ. ಗಣಪತಿಗೆ ಇಲ್ಲಿ ನಾನು ಕೆಂಪು ಹೂವು ಹಾಗೂ ಬಿಳಿ ಹೂಗಳಿಂದ ಅಲಂಕಾರ ಮಾಡ್ಕೊತಾ ಇದ್ದೀನಿ. ನಂತರ ನಾನಿಲ್ಲಿ ತುಪ್ಪದ ದೀಪವನ್ನು ಹಚ್ಕೋಬೇಕಾಗಿರತ್ತೆ. ತುಪ್ಪದ ದೀಪ ತುಂಬ ಶ್ರೇಷ್ಠವಾಗಿರತ್ತೆ. ತುಪ್ಪವನ್ನು ಮೊದಲೇ ಕರಗಿಸ್ಕೊಂಡು ನಂತರ ಹಚ್ಕೊಳ್ಳಿ, ಚೆನ್ನಾಗಿ ಉರಿಯುತ್ತೆ. ನಂತರ ಏಕಾರತಿಯಿಂದ ನಾವು ದೀಪನ ಬೆಳಗಿಸ್ಕೊತಾ ಇದ್ದೀವಿ. ಇಲ್ಲಿ ಕೆಂಪು ಅಕ್ಷತೆ ಕಾಳು ರಾಯರಿಗೆ ತುಂಬ ಪ್ರಿಯವಾಗಿರುತ್ತೆ. ಕೆಂಪು ಅಕ್ಷತೆ ಕಾಳನ್ನು ರೆಡಿ ಮಾಡ್ಕೊಳ್ಳಿ. ನಂತರ ಧೂಪ ದೀಪ ನೈವೇದ್ಯಗಳು ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ಸಿದ್ಧ ಮಾಡ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಈ ರೀತಿ ನಿಮಗೆ ತಿಳಿದಿರುವ ರಾಘವೇಂದ್ರರ ಸಣ್ಣ ಸಣ್ಣ ಶ್ಲೋಕಗಳನ್ನು ಹೇಳ್ಕೊತ ಪೂಜೆನ ಮಾಡ್ಕೊಳ್ಳಿ. ನಿಮ್ಗೆ ಯಾವುದು ಬರಲ್ಲ ಅಂದರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಇಪ್ಪತ್ತೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಹೇಳ್ಕೊಳ್ಳಿ. ನಂತರ ಇಲ್ಲಿ ಭಗವಂತನಿಗೆ ಕಾಯಿ, ಹಣ್ಣು ಹಾಗೆ ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಣೆ ಮಾಡ್ಕೊತಾ ಇದ್ದೀನಿ.
ಈ ರೀತಿ ನೀವು ಸಹ ಅತ್ಯಂತ ಸರಳವಾಗಿ ರಾಯರ ಪೂಜೆನ ಮಾಡ್ಕೋಬಹುದು. ಇಲ್ಲಿ ಮನೆಯಲ್ಲಿರ್ತಕ್ಕಂಥ ವಸ್ತುಗಳಿಂದನೇ ಎಲ್ಲ ರೆಡಿ ಮಾಡ್ಕೋಬಹುದು. ಇದಕ್ಕೋಸ್ಕರ ನಾವು ಹೆಚ್ಚು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಇಲ್ಲಿ ನಾವು ಅಕ್ಷತೆ ಕಾಳು ಅಥವಾ ಹೂಗಳಿಂದ ರಾಯರ ನೂರ ಎಂಟು ನಾಮಗಳನ್ನು ಜಪ ಮಾಡ್ಕೊತ ರಾಯರ ಪಾದಗಳಿಗೆ ಸಮರ್ಪಣೆಯನ್ನು ಮಾಡಬಹುದು. ಅಥವಾ ತುಳಸಿ ದಳಗಳಿಂದ ನಾವು ಅರ್ಚನೆಯನ್ನು ಸಹ ಮಾಡ್ಕೋಬಹುದು. ನೋಡಿದ್ರ ಎಷ್ಟೊಂದು ಸರಳವಾಗಿ ಮನೆಯಲ್ಲೇ ಆರಾಧನೆ ಮಾಡ್ಕೋಬಹುದು. ನಂತರ ನಾವಿಲ್ಲಿ ಮಂಗಳಾರತಿಯನ್ನು ಸಹ ಮಾಡ್ತಾಯಿದ್ದೀವಿ. ನಿಮಗೆ ಗೊತ್ತಿರ್ತಕ್ಕಂಥ ಮಂಗಳಾರತಿ ಹಾಡನ್ನು ಸಹ ಹೇಳ್ಕೋಬಹುದು ದೇವರಿಗೆ. ನಂತರ ಇಲ್ಲಿ ಕೆಂಪಾರತಿಯನ್ನು ಮಾಡ್ತಾಯಿದ್ದೀವಿ ಲಾಸ್ಟಲ್ಲಿ. ಇದು ದೃಷ್ಟಿಗೋಸ್ಕರ ಮಾಡ್ತಕ್ಕಂಥ ಆರತಿಯಾಗಿರುತ್ತೆ. ಈ ರೀತಿ ರಾಯರಿಗೆ ಕೆಂಪಾರತಿಯನ್ನು ಲಾಸ್ಟಲ್ಲಿ ಬೆಳಗ್ರಿ. ನೋಡಿದ್ರಲ್ಲ, ಯಾವುದೇ ವಿಜೃಂಭಣೆ ಇಲ್ದಿರ ಮನೆಯಲ್ಲೇ ನಾವು ಆ ಭಗವಂತನ ಆರಾಧನೆ ಮಾಡ್ಕೋಬಹುದು. ಇದೇ ರೀತಿ ಪೂಜೆ ಮಾಡಬೇಕು, ಹೀಗೆ ಮಾಡಬೇಕು ಅನ್ನೋ ನಿಯಮ ಎಲ್ಲೂ ಇರೋದಿಲ್ಲ. ನಿಮ್ಮ ಮನಸ್ಸಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿ ಪೂಜೆನ ಮಾಡ್ಕೊಳ್ಳಿ. ಪೂಜೆಗೂ ಸಹ ಇದೇ ಹಣ್ಣಿರಬೇಕು, ಇದೇ ಹೂವು ಇರಬೇಕು ಅನ್ನೋ ಯೋಚನೆನ ಬಿಟ್ಬಿಡಿ. ಭಕ್ತಿಯಿಂದ ಒಂದು ತುಳಸಿ ದಳಕ್ಕೂ ಸಹ ಆ ರಾಯರು ಒಲಿತಾರೆ. ರಾಘವೇಂದ್ರಾಯ ನಮಃ. Thank you.